ಸಚಿವರಾದ ಆರ್ ಬಿ ತಿಮ್ಮಾಪುರ್ ಅವರಿಗೆ ಉಪಮುಖ್ಯಮಂತ್ರಿ ಹುದ್ದೆ ನೀಡಬೇಕು ಎಂದು ದಲಿತ ಸಂಘಟನೆಯ ಮುಖಂಡರಾದ ಪಿರಪ್ಪ ಮ್ಯಾಗೇರಿ ಒತ್ತಾಯಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ದಲಿತ ಸಮುದಾಯದವರು ಯಾವಾಗಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಇದ್ದೇವೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಹೆಚ್ಚಿನ ಬಲ ಬರಬೇಕು ಅಂದರೆ ತಿಮ್ಮಾಪುರ್ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ನೀಡಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ಗೆ ಒತ್ತಾಯ ಮಾಡಿದರು.
ಅಂದ್ರೆ ಡಿ ಸಿ ಎಂ ಮಾಡ್ಬೇಕಂತ ಇವತ್ತು ರಾಜ್ಯದಲ್ಲಿ ಊಹಾಪೋಹಗಳಿದ್ದಾವು,
ಹೆಚ್ಚಿನ ಬೇಡಿಕೆ.
ಬೇಡಿಕೆಗಳೆದ್ದಿದ್ದಾವು. ಹೈಕಮಾಂಡ್ ಮಟ್ಟದಲ್ಲಿ ಇವತ್ತು ಗಮನ ಸೆಳೆಯುವಂಥ ಬೇಡಿಕೆಗಳು ಇವತ್ತಿನ ದಿವಸ ಎಲ್ಲ ಸಮುದಾಯದವರು ಇವತ್ತು ಇದನ್ನು ಕೇಳ್ತಾ ಇದ್ದಾರೆ. ಅಲ್ಪಸಂಖ್ಯಾತರು ಕೇಳ್ತಾ ಇದ್ದಾರೆ, ದಲಿತರು ಕೇಳ್ತಾ ಇದ್ದಾರೆ, ಜನರಲ್ದವ್ರು ಕೇಳ್ತಾ ಇದ್ದಾರೆ.
ವೀರಪ್ಪರ, ನೀವು ಕಾಂಗ್ರೆಸ್ ಮುಖಂಡರಾಗಿ ಕೇಳತ್ತೀರ, ಮಾದಿಗ ಸಮಾಜದ ಮುಖಂಡರಾಗಿ ಕೇಳತ್ತೀರ?
ನಾವು ಸಮಾಜದ ಮುಖಂಡರಾಗಿ ನಾವು ಕೇಳ್ತಾ ಇದ್ದೀವಿ ಸಮಾಜ ವತಿಯಿಂದ.
ಕಾಂಗ್ರೆಸ್ ಏನಲ್ಲ.
ಕಾಂಗ್ರೆಸ್ನಾಗ ನಾವಿದ್ರು ಕಾಂಗ್ರೆಸ್ ಪರವಾಗಿ ಇವತ್ತು ಬೆಂಬಲಿಸುವಂತೇಳಿ ಅಂದ್ರೆ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ನೀಡಂತೇಳಿ ನಾವು ಕೇಳ್ತಾ ಇದ್ದೀವಿ ಸರ್.
ಅಲ್ಲ, ಈಗ ನಾವು ಬೆಂಬಲಿಸೀವಿ ಜನಾಂಗ.
ನಾವು ಸಮಾಜದ ಪರವಾಗಿ ಸಮಾಜದ ಪರವಾಗಿ ನಾವು ಬೇಡಿಕೆ ಸಾಮಾಜಿಕ ನ್ಯಾಯ ಕೇಳೋ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ
ಅಲ್ಲ, ನ್ಯಾಯ ಕೇಳ್ರಿ, ಮಂದಿ ಮಂದಿದ್ ಯಾರು ಕೇಳೋದು? ನೀವು ನ್ಯಾಯ ಕೇಳ್ತೀರಿ ಸರಿ, ಅಧಿಕಾರ ಬೇಕಂತೀರಿ, ಮಂದಿದ್ ಯಾರು ಕೇಳೋರು?
ಸರ. ಈಗ ಮಂದಿಗೆ ಅಂತಂತಂದ್ರೆ ಸಾರ್ವಜನಿಕವಾಗಿ ಎಲ್ಲಾ ಸಮಾಜದ ಇವತ್ತಿನ ದಿವಸ ಒಗ್ಗೂಡಿಸ್ತಾರ ಅವರು, ಎಲ್ಲಾ ಸಮುದಾಯದ ಸಲುವಾಗಿ. ಒಂದೇ ಮಾದಿಗ ಸಮಾಜದ ಪರವಾಗಿ ಡಿ ಸಿ ಎಂ ಸ್ಥಾನ ಕೊಟ್ಟಿದ್ದೀವಿ ನಾವು
ಅಲ್ರಿ, ನೀವು ಓಟ್ ಹಾಕಿದ್ದು ಓಟ್ರಿಗೆ ನಾ ಕೇಳೋದು.
ಸರ. ನೋಡಿ, ಈಗ ಸಾಮಾಜ
ಅಲ್ರಿ, ಒಂದ್ಸಲ ನೀವು ಏನಾರ ಮಾಡ್ಕೊಳ್ರಿ, ಡಿ ಸಿ ಎಂ ಆರ್ ಮಾಡ್ಕೊಳ್ರಿ, ಐದು ಅದು.
ಈಗ ಪಕ್ಷಕ್ಕೆ ನಾವೆಲ್ಲರೂ ದಲಿತರು ನಾವೆಲ್ಲ ಬೆಂಬಲಿಸಿದ್ದೀವಿ, ನಾವು ಎಲ್ಲ ಸಮುದಾಯದವರು ಬೆಂಬಲಿಸಿದ್ದಾರೆ, ಇಲ್ಲ ಅಂತ ಕೇಳೋದಿಲ್ಲ. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಮಾಜಿಕ ನ್ಯಾಯದಲ್ಲಿ ನಾವು ಬೇಡಿಕೆಗಳನ್ನು ಕೇಳುವಂತ ಹಕ್ಕು ನಮಗಿದೆ.
ಹ್ಮ್.
ಸಮಾಜದ ಪರವಾಗಿ ಇವತ್ತಿನ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ನೀಡುತ್ತೇಳಿ ನಾವು ಕೇಳ್ತಾ ಇದ್ದೀವಿ ಸರ್.
ನಿಮಗೆ ನ್ಯಾಯ ಬೇಡ.